ಮಾನ್ಯ ಸಚಿವರು, ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿಗಳು.
ಮಾನ್ಯ ಅಧ್ಯಕ್ಷರೇ, 2025ನೇ ಸಾಲಿನ ಕರ್ನಾಟಕ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಯಿಗಳ ಕ್ಷೇಮಾಭಿವೃದ್ಧಿ ಕ್ರಮಗಳು ಮತ್ತು ದೌರ್ಜನ್ಯಗಳ ವಿರುದ್ಧ ರಕ್ಷಣೆ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಪರ್ಯಾಲೋಚನೆ ಪ್ರಸ್ತಾವನೆ ಸಭೆ ಮತಕ್ಕೆ ಹಾಕುತ್ತೇನೆ. 2020 ಸಾಲಿನ ಕರ್ನಾಟಕ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಹಿಗಳ ಕ್ಷೇಮ ಅಭಿವೃದ್ಧಿ ಕ್ರಮಗಳು ಮತ್ತು ದೌರ್ಜನ್ಯಗಳ ವಿರುದ್ಧ ರಕ್ಷಣೆ ವಿಧೇಯಕವನ್ನು ಪರ್ಯಾಲೋಚಿಸದೆಂಬ ವಿಷಯ ಸಭೆಯ ಮುಂದೆ ಇದೆ. ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಅನುಮೋದನೆ ದೊರಕಿದೆ. ಸಚಿವರು.
ಮಾನ್ಯ ಅಧ್ಯಕ್ಷರೇ, ಕಳೆದ ಅವಯದಲ್ಲಿ ಮುಖ್ಯಮಂತ್ರಿಗಳು ಈ ವಲಸೆ ಕುರಿಗಾಯಿಗಳು ಮತ್ತೆ ಕಲ್ಯಾಣ ಕಾರ್ಯಕ್ರಮಗಳ ಕಾಯ್ದೆಯನ್ನ ಜಾರಿಗೊಳಿಸ್ತೇವೆ ಅಂತ ಹೇಳಿ ಕಳೆದ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ರು.
ಒಂದು ಮಾತ್ರವಾ?
ಅದರ ಈಗ ನಾವು ಈ ಒಂದು ಕಾಯ್ದೆಯನ್ನ ನಾವು ತಗೊಂಡ್ಬರ್ತಾ ಇದ್ದೇವೆ. ಸುಮಾರು ರಾಜ್ಯದಲ್ಲಿ 15,000 ಕುರಿಗಾಯಿಗಳು ಅಂತೇಳಿ ಅಂದಾಜಿಸಲಾಗಿದೆ.
ಮನೋಗಲ್.
15,000 ಕುರಿಗಾಯಿಗಳು ಅಂತೇಳಿ ಅಂದಾಜಿಸಲಾಗಿದೆ. ಅದರಲ್ಲಿ ಈಗ 5,000 ನಮ್ಮಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ಅವ್ರಿಗೆಲ್ಲ ನಾವು ಗುರುತಿನ ಚೀಟಿ ಕೊಟ್ಟಿದ್ದೀವಿ ಅವರಿಗೆ. ಅದು 4,000 ಜನ ಈಗ ಗುರುತಿನ ಚೀಟಿ ತಗೊಂಡಿದ್ದಾರೆ. ಈ ದೌರ್ಜನ್ಯ ಎಷ್ಟು ಮಟ್ಟಿಗಿದೆ ಇವ್ರ ಮೇಲೆ ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಹೇಳಬೇಕಾಗ್ತದೆ. ಸುಮಾರು ಈಗ 3 ವರ್ಷದಲ್ಲಿ, ಕಳೆದ 3 ವರ್ಷದಲ್ಲಿ ಕುರಿಗಾಯಿಗಳ ಮೇಲೆ ಸುಮಾರು 240, ಇದು ಪೊಲೀಸರು ಕೊಟ್ಟಿರೋ ವರದಿ, ನಮ್ಗೆ ಕೇಸ್ ಆಗಿರೋದು ಇಡೀ ರಾಜ್ಯದಲ್ಲಿ 242 ಕೇಸ್ಗಳಾಗಿದೆ 3 ವರ್ಷದಲ್ಲಿ, ಹಿಂದಿಂದಿಲ್ಲ. ಕಳೆದ 3 ವರ್ಷದಿಂದ 242 ಕೇಸ್ಗಳಾಗಿದೆ. ಯಾವ ರೀತಿ ಅಂತ ಅಂದ್ರೆ, ಅವರು ಈಗ ವಲಸೆ ಹೋಗ್ತಾರೆ, ಅಲ್ಲಿ ಇಲ್ಲಿ ಹಾಲ್ಟ್ ಮಾಡ್ತಾರೆ. ಹಾಲ್ಟ್ ಮಾಡೋ ಸಂದರ್ಭದಲ್ಲಿ ಯಾರು ಹೋಗಿ ಗುಂಪು ಕಟ್ಕೊಂಡು ಈ ಕುರಿಗಳು ಹೊತ್ಕೊಂಡು ಹೋಗೋದು, ಅವ್ರೇನಾದ್ರು ತಡೆಯಕ್ಕೆ ಹೋದಾಗ ಅವರಿಗೆ ಹೊಡೆಯೋದು, ಬಡಿಯೋದು, ದೌರ್ಜನ್ಯ ಮಾಡೋದು, ಈ ತರ ಕೇಸ್ಗಳು. ಮತ್ತೆ ಅವರು ಬಹಳ ದೊಡ್ಡ ಆಸ್ತಿವಂತರೇನಲ್ಲ, ಸಣ್ಣ ಪುಟ್ಟ ಆಸ್ತಿವಂತರು. ಅವ್ರ ಊರುಗಳೇ ಸಣ್ಣ ಪುಟ್ಟ ಆಸ್ತಿ, ಅವ್ರ ಜಮೀನು ಅದೇನು ಇರುತ್ತೆ, ಅದ್ರ ಬಗ್ಗೆನೂ ದೌರ್ಜನ್ಯ ಮಾಡೋ, ಅಲ್ಲಿ ಲೋಕಲ್ ಆಗಿರ್ತಕ್ಕ ದೌರ್ಜನ್ಯ ಮಾಡೋದು. ಹೀಗೆ ಅವ್ರು ಒಂದು ವರ್ಷದಲ್ಲಿ 3 ತಿಂಗಳು 4 ತಿಂಗಳು ಮಾತ್ರ ಅವ್ರ ಗ್ರಾಮದಲ್ಲಿ ಇರ್ತಾರೆ. ಇನ್ನು ಬೇರೆ ಸಮಯದಲ್ಲಿ ಎಲ್ಲಾ ಸಮಯದಲ್ಲಿ ಅವರು ಕುರಿಗಾಯಿಗಳು ವಲಸೆ ಹೋಗಿ ಕುರಿಗಳು ಮೇಯಿಸೋದು ಇದೆಲ್ಲ ಮಾಡ್ಕೊಂಡು ವಾಪಸ್ ಅವ್ರ ಗ್ರಾಮಕ್ಕೆ ಹೋಗ್ತಕ್ಕಂಥ ಅಭ್ಯಾಸ ಅವರು. ಹೀಗಾಗಿ ಅವ್ರ ಮೇಲೆ ದೌರ್ಜನ್ಯಗಳು ಮತ್ತು ಅತ್ಯಾಚಾರ ಇವೆಲ್ಲ ಬಹಳ ಜಾಸ್ತಿ ನಡೆದಿದೆ ಅವ್ರ ಮೇಲೆ. ಅದ್ರಲ್ಲಿ ತಮಗೆ ಅರ್ಥ ಆಗ್ತದೆ, ಒಂದ್ 3 ವರ್ಷದಲ್ಲಿ 242 ಕೇಸ್ ಅವ್ರ ಮೇಲೆ ಆಗಿದೆ ಅಂತ ಅಂದ್ರೆ ಅವ್ರು ಎಷ್ಟು ಹಿಂಸೆ ಕೊಟ್ಟಿರ್ಬೋದು ಅವ್ರಿಗೆ ಅಂತೇಳಿ. ಮತ್ತೆ ಅದ್ರ ಜೊತೆಗೆ ಈ ಕಾಯ್ದೆಯಿಂದ ನಾವು ಅವ್ರಿಗೆ ಸ್ವಲ್ಪ ಈ ಕಾಯ್ದೆ ಕಠಿಣವಾಗೇ ಮಾಡಿದೀವಿ. ನಾವು ಸ್ವಲ್ಪ ಕಠಿಣವಾದ ಕಾಯ್ದೆನೇ ಇರಲಿ, ಶಿಕ್ಷೆ ಕೊಡಬೇಕು ಅವ್ರಿಗೆ ಅಂತಕ್ಕಂಥ ದೃಷ್ಟಿಯಿಂದ ಮಾಡಿದ್ದೀವಿ.
ಮತ್ತೆ ಅವ್ರಿಗೆ ಕಲ್ಯಾಣ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ನಾವು ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಇನ್ನು ಅವರಿಗೆ ಶಿಕ್ಷಣ ಕೊಡ್ತಕ್ಕಂಥದ್ದು, ಮನೆಗಳು ಕೊಡ್ತಕ್ಕಂಥದ್ದು, ಮತ್ತೆ ಜೀವ ವಿಮೆ ಮಾಡ್ತಾ ಇನ್ಶೂರೆನ್ಸ್ ಮಾಡ್ತಕ್ಕಂಥದ್ದು, ಹೀಗೆಲ್ಲ ಇಂಥ ಎಲ್ಲ ಕಲ್ಯಾಣ ಕಾರ್ಯಕ್ರಮಗಳನ್ನ ಮತ್ತೆ ಅವರಿಗೆ ಭದ್ರತೆ ಕೊಡ್ತಕ್ಕಂಥ ಇದೆಲ್ಲ ಕೆಲಸ ಮಾಡಬೇಕು ಅಂತ ಹೇಳಿ ಈ ಕಾಯ್ದೆ ತಗೊಂಡ್ಬಂದಿದ್ದೀವಿ. ಈ ಕಾಯ್ದೆಯಿಂದ ಅವರಿಗೆ ರಕ್ಷಣೆ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ, ಭರವಸೆ ನಮಗಿದೆ. ಅದನ್ನ ಈ ಕಾಯ್ದೆಯನ್ನು ತಾವು ನೆಮಸ್ಕೊಡ್ಬೇಕು ಅಂತೇಳಿ ಸಮಿತಿಯನ್ನು.
ಶಮನ್ ಕಟ್ಟಿ.
ಸನ್ಮಾನ್ ಮಾನ್ಯ ಸಭಾಧ್ಯಕ್ಷರೇ, ಈ ಕಾನೂನನ್ನು ತಂದಂತ ಸಚಿವರಿಗೆ ಮತ್ತು ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನ ಹೇಳಿ ಈಗ 9
ಒಂದ್ ಶಮನ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಮಾತಾಡ್ಲಿ ಬಿಡಿ, ಮಾತಾಡಿ ಶುರು ಮಾಡ್ಬಿಟ್ಟವ್ರಲ್ಲ, ಮಾತಾಡ್ಬಿಡಿ.
ಮಾನ್ಯ ಸಭಾಧ್ಯಕ್ಷರೇ, ಈ ಕಾಯ್ದೆಯಲ್ಲಿ 9ನೇ ಖಂಡ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಯಿಗಳ ವಿರುದ್ಧದ ಅಪರಾಧಗಳು ಅನ್ನುವಂತ ಒಂದು ವಿಚಾರದಲ್ಲಿ ಅದರಲ್ಲಿ ಒಂದನೇ ಪ್ಯಾರದಾಗ ಮಾತಾಡುವಂತ ವಿಷಯ ಮಾನ್ಯ ಸಭಾಧ್ಯಕ್ಷರು, ಒಬ್ಬ ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಯಿಯು ಯಾವುದೇ ಕಾನೂನಾತ್ಮಕ ಆಧಾರವಿಲ್ಲದೆ ಯಾವುದೇ ಸಾರ್ವಜನಿಕ ಸ್ವತ್ತು, ಸರ್ಕಾರಿ ಭೂಮಿ ಅಥವಾ ಭೂಮಿಗೆ ಅಂತ ಅನ್ನುವಂಥ ವಿಚಾರ ಇಟ್ಟುಕೊಂಡು ಮುಂದೆ ಮೀಸಲು ಅರಣ್ಯವನ್ನು ಹೊರತುಪಡಿಸಿ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ ಮಾನ್ಯ ಸಭಾಧ್ಯಕ್ಷರು.
Ashok, Ashok,
ಮಾನ್ಯ ಸಭಾಧ್ಯಕ್ಷರ, ನನ್ನ ಮತಕ್ಷೇತ್ರದಲ್ಲಿ ಇಡೀ ಉತ್ತರ ಕರ್ನಾಟಕದಾಗ 32,000 hectare reserved forest ಅಂತ ಗುರುತಿಸಲ್ಪಟ್ಟಿದೆ ಮಾನ್ಯ ಸಭಾಧ್ಯಕ್ಷ.
Sharan, Sharan Prakash.
32,000 ಹೆಕ್ಟರ್ ಲ್ಯಾಂಡ್ ಅನ್ನ ಅಂದ್ರೆ ಅದು ರಿಸರ್ವ್ಡ್ ಫಾರೆಸ್ಟ್, ಅದು ಮೀಸಲು ಅರಣ್ಯ ಅಂತ ಗುರುತಿಸ್ತಾರೆ ಮಾನ್ಯ ಸಭಾಧ್ಯಕ್ಷರೇ. ಏನು ಈ ಕುರಿಗಾಯಿಗಳಿಗೆ ಸಂಬಂಧಪಟ್ಟಂಗ ಯಾರು ವಿದ್ಯಾವಂತರು ಇರಂಗಿಲ್ಲ ಮಾನ್ಯ ಸಭಾಧ್ಯಕ್ಷರು. ಅವರು ಅದನ್ನು ಅವ್ರು ಯಾರೇ ಲಿಟರೇಟರ್ ಆಗ್ಲಿ ಅಥವಾ ಅನಕ್ಷರಸ್ಥರಾಗಿರುವುದರಿಂದ ಅರಣ್ಯಗಳು ಯಾವುದು ರಿಸರ್ವ್ಡ್ ಫಾರೆಸ್ಟ್ ಅಥವಾ ಸೋಷಿಯಲ್ ಫಾರೆಸ್ಟ್ ಯಾವುದು ಅಥವಾ ರೆವಿನ್ಯೂ ಫಾರೆಸ್ಟ್ ಯಾವುದು ಅಂತ ಅವ್ರಿಗೆ ಗುರುತಿಸಕ್ ಆಗಲ್ಲ. ಹಾಗಾಗಿ ಈಗ ನನ್ನ ತಾಲೂಕಲ್ಲೇ 32,000 ಹೆಕ್ಟರ್ ಎಲ್ಲ ಇಡೀ ಉತ್ತರ ಕರ್ನಾಟಕದಾಗ ಹೈಯೆಸ್ಟ್ ಇರುವಂತ ಅರಣ್ಯ ಮಾನ್ಯ ಸಭಾಧ್ಯಕ್ಷ. ಈಗ ಆ ಕುರಿಗಾಯಿಗಳು ಅಲ್ಲಿ ಹೋದಂತ ಸಂದರ್ಭದಾಗ ಇದು ರಿಸರ್ವ್ಡ್ ಫಾರೆಸ್ಟ್ ಅಥವಾ ಇನ್ನೊಂದು ಸೋಷಿಯಲ್ ಫಾರೆಸ್ಟ್, ರೆವಿನ್ಯೂ ಫಾರೆಸ್ಟ್ ಅಂತ ಗುರುತಿಸ್ಕೊಂಡು ಒಳಗೆ ಹೋಗು ಅಂತ ಹೇಳಿದ್ರೆ ಅದು ಬಹಳ ಕಠಿಣ ಆಗುತ್ತೆ. ಎಲ್ಲೋ ಒಂದ್ ಕಡೆ ನಾವು ಗುರುತಿಸಬೇಕಾದಂತ ವಿಷಯಗಳು ಅದಾವ ಮಾನ್ಯ ಸಭಾಧ್ಯಕ್ಷರೇ.
Okay
ಅವರಿಗೆ ತಿಳುವಳಿಕೆ ಕೊಡಕ್ಕೆ ಬೇರೆ ರೀತಿಯಾದಂತ ವ್ಯವಸ್ಥೆ ಐತಿ. ಹಾಗಾಗಿ ಅರಣ್ಯ ಒಳಗೆ ಅವರಿಗೆ ಹೋಗಕ್ ಅವಕಾಶ ಮಾಡಿಕೊಡೋದು ಬಹಳ ಮುಖ್ಯ ಅಂತ ನಾನ್ ಭಾವಿಸ್ತೀನಿ ಮಾನ್ಯ ಸಭಾಧ್ಯಕ್ಷ. ಯಾಕೆ ಈ ಮಾತನ್ನ ಹೇಳ್ತೀನಂದ್ರೆ, ಒಂದು ವರ್ಕಿಂಗ್ ಪ್ಲಾನ್ ಬುಕ್ಸ್ ಅನ್ನುವಂಥದ್ದು ಅರಣ್ಯ ಇಲಾಖೆಯಲ್ಲಿ ಕೊಡುವಂತದ್ದು ಮಾನ್ಯ ಸಭಾಧ್ಯಕ್ಷರೇ. ಅದ್ರ ಒಳಗೆ ಮೆನ್ಷನ್ ಮಾಡ್ತಾರೆ ಏನಪ್ಪಾ ಅಂತಂದ್ರೆ, ನಮ್ಮ ಅರಣ್ಯ ರಿಸರ್ವ್ಡ್ ಫಾರೆಸ್ಟ್ ಏನು ಗುರುತಿಸಲ್ಪಟ್ಟಿದ್ದೆ ಬಾಗಲಕೋಟು, ಗದಗ ಜಿಲ್ಲೆ ಆಗಿರ್ಬೋದು, ಕೊಪ್ಪಳ ಜಿಲ್ಲೆಗಳದಾಗ ಅಲ್ಲಿ ಬಹಳ ಮುಖ್ಯವಾಗಿ ಗಮನ ಹರಿಸ್ಬೇಕಾಗಿದ್ದ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಫಾರೆಸ್ಟ್ಗಳು ಎಲ್ಲ ಹೆಂಗದಾವ ಅಂದ್ರೆ ಥಾರ್ನ್ ಅಂಡ್ ಸ್ಕ್ರಬ್ ಫಾರೆಸ್ಟ್ ಅಂತ ಗುರುತಿಸಿರ್ತೀವಿ ಮಾನ್ಯ ಸಭಾಧ್ಯಕ್ಷರು. ಅಲ್ಲಿ ಗಿಡ ಮರಗಳು ಎಲ್ಲ ಬಹಳ ದಟ್ಟವಾದ ಮರಗಳು ಆಯ್ತು, ಅರಣ್ಯ ಆಯ್ತು ಇರಂಗಿಲ್ಲ ಮಾನ್ಯ ಸಭಾಧ್ಯಕ್ಷರು. ಅದು ಅಂತ ಪರಿಸ್ಥಿತಿ ಒಳಗ ಆ ಒಂದು ಕುರಿಗಾಯಿಗಳು ಅಲ್ಲಿ ಹೋಗಕ್ ಅವಕಾಶ ಸಿಗದೆ ಹೋದ್ರೆ ಮತ್ತೆ ಅವ್ರಿಗೆ ಕಾನೂನಾತ್ಮಕವಾದಂತ ಅಡೆತಡೆಗಳಾಗ್ಲಿ ಅಥವಾ ಅವ್ರ ಮೇಲೆ ದೌರ್ಜನ್ಯಗಳಾಗ್ಲಿ ಮತ್ತೆ ಮುಂದುವರ್ಕೊಂತ ಹೋಗ್ತಾವ ಅನ್ನೋದನ್ನ ನಾವು ಗಮನ ಹರಿಸ್ಬೇಕಾಗ್ತೈತಿ.
okay
ಇದ್ರ ಜೊತೆಗೆ ಮಾನ್ಯ ಸಭಾಧ್ಯಕ್ಷರೇ, 2005-6ರಿಂದ ಹಿಡಿದು 2012-13 ಸಂದರ್ಭದಾಗ ಸರ್ಕಾರದ ವ್ಯಾಪ್ತಿ ಒಳಗ ಒಂದು ವಿಲೇಜ್ ಫಾರೆಸ್ಟ್ ಕಮಿಟೀಸ್ ಅಂತ ಫಾರ್ಮೇಶನ್ ಮಾಡಿದ್ರು ಮಾನ್ಯ ಸಭಾಧ್ಯಕ್ಷರು. ಹಳ್ಳಿಗಾಡದಾಗ ಅಲ್ಲಿ ಅರಣ್ಯಕ್ಕೆ ಸಂಬಂಧಪಟ್ಟಂತ ಸಮಿತಿಗಳನ್ನ ರಚನೆ ಮಾಡಿದ್ರು. ಆ ಸಮಿತಿಗಳ ಮುಖಾಂತರವಾಗಿ ಅವರಿಗೆ ಸ್ವಲ್ಪ ಮಟ್ಟದಾದ್ರೂ ಅವರಿಗೆ ಸಮ್ ಪೋರ್ಷನ್ ಆಫ್ ಲ್ಯಾಂಡ್ಸ್ ಅನ್ನ ಅವರಿಗೆ ಕೊಟ್ಟು ಗ್ರೇಸಿಂಗ್ ಮಾಡಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ತಿದ್ರು ಮಾನ್ಯ ಸಭಾಧ್ಯಕ್ಷ. ಅದೆಲ್ಲ ಒಂದ್ ಕಡೆ ತಪ್ಪಾಗತೈತಿ. ಅದಕ್ಕೆ ದಯಮಾಡಿ ನಾನು ಈ ಸರ್ಕಾರದಲ್ಲಿ ತಮ್ಮ ಮುಖಾಂತರವಾಗಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ ಅವರಿಗೆ ಆ ಅವಕಾಶವನ್ನ ಮಾಡಿಕೊಡ್ಬೇಕು. ಅವ್ರಿಗೆ ಮತ್ತೊಮ್ಮೆ ಇಲ್ಲ ಅಂದ್ರೆ ಆ ಕಾನೂನು ಮಾಡಿದ್ದು ಅವ್ರಿಗೆ ಎಲ್ಲೋ ಒಂದ್ ಕಡೆ ಸದುಪಯೋಗ ಆಗಲ್ಲ ಅಂತ ನಾನ್ ಭಾವಿಸ್ತೀನಿ ಮಾನ್ಯ ಸಭಾಧ್ಯಕ್ಷರು. ಮಾನ್ಯ ಸಭಾಧ್ಯಕ್ಷರು, ಒಂದು ತಮ್ಮ ಗಮನಕ್ಕೆ ಇಡುವಂತದ್ದು, ಈಗೇನು ನಾವು ಈ 32,000 ಹೆಕ್ಟರ್ನ ನಾವು ಅವರಿಗೆ ಅವಕಾಶ ಮಾಡಿ ಕೊಡದೆ ಹೋದ್ರೆ ಏನಾಗ್ತೈತೆ ಅನ್ನೋದು ಒಂದು ಸಂದರ್ಭ, ಒಂದು ವಿಷಯವನ್ನ ನಾನು ಪ್ರಸ್ತಾಪ ಮಾಡಕ್ ಪ್ರಯತ್ನ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಈ ಸಣ್ಣ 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 ನಾವೆಲ್ಲೋ ಒಂದ್ ಕಡೆ ಬೇರೆ ಲ್ಯಾಂಡ್ ಅಲ್ಲಿ ಹೋದಾಗ ಅವರು ಬೇರೆ ಬೇರೆ ಮಾಲಕರೆಲ್ಲ ತೊಂದರೆ ಕೊಡ್ತಾರೆ ಅನ್ನೋಂಥದ್ದು ಈ ಕಾನೂನಲ್ಲಿ ತಂದಿದ್ದಾರೆ. ಅವ್ರಿಗೆ ಶಿಕ್ಷೆಗೂ ಒಳಪಡಿಸ್ತೀವಿ ಅನ್ನೋದನ್ನ ತಂದಿದ್ದಾರೆ. ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ. ಆದ್ರೂ ಸತ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತ ಅಧಿಕಾರಿ ವರ್ಗದವರು ಸತ ಯಾವುದೇ ರೀತಿ ಸಹಕಾರ ನೀಡಲ್ಲ. ಯಾಕಂದ್ರೆ ನನ್ನ ತಾಲೂಕಲ್ಲೇ ಮಾನ್ಯ ಸಭಾಧ್ಯಕ್ಷರು ಹೋದ ಬಾರಿ ಇದೇ ವರ್ಷ ಮಾರ್ಚ್ ತಿಂಗಳಲ್ಲಿ ಒಂದು ದುರ್ಘಟನೆ ಆಗ್ತೈತಿ.
ಅಲ್ಲ, ಏನಾಗ್ಬೇಕು ಹೇಳಿ ಈಗ?
ಆ ವಿಷಯವನ್ನೇ ಒಬ್ಬ ನಾನು ಹೇಳ್ಬೇಕಾಗ್ತದೆ ಮಾನ್ಯ ಸಭಾಧ್ಯಕ್ಷ.
ಅಲ್ಲಲ್ಲ, ಅದಕ್ಕೆ ಏನ್ ಸೇರಿಸ್ಬೇಕು? ಬಿಲ್ ಬೇಕಾ ಬೇಡವಾ?
ಅದಕ್ಕೆ ಹೇಳ್ತಿರೋದು ಮಾನ್ಯ ಸಭಾಧ್ಯಕ್ಷ, ಇದರಲ್ಲಿ ಕಾನೂನು ಸ್ವಲ್ಪ ಬದಲಾವಣೆ ತರೋದ್ರಾಗ ಆದ್ರೆ ಒಳ್ಳೇದು ಅಂತ.
ಏನ್ ಬದಲಾವಣೆ ಹೇಳಿ?
ಎರಡನೇದಾಗಿ ಮಾನ್ಯ ಸಭಾಧ್ಯಕ್ಷ, ಅಲ್ಲಿ ಶರಣಪ್ಪ ಜಮ್ಮನಕಟ್ಟಿ ಅನ್ನುವಂತ ಒಬ್ಬ ಯುವಕನನ್ನ ಅಲ್ಲಿ ಅವನಿಗೆ ಹತ್ಯೆ ಮಾಡ್ತಾರೆ ಮಾನ್ಯ ಸಭಾಧ್ಯಕ್ಷರೇ. ಬಟ್ ಯಾವುದೇ ರೀತಿಯಾದಂತ ಅವರಿಗೆ ಅಲ್ಲಿ ಅವ್ನು ಹೋಗ್ಬೇಕಾಗಿದ್ದು ಎಲ್ಲಿ ಹೋಗ್ಬೇಕು? ಅರಣ್ಯದಾಗ ಹೋದ್ರೆ ಈ ಕಾನೂನು ಅಡೆತಡೆ ಬರುತ್ತೆ. ಅವ ಯಾವ್ದೋ ಒಂದು ಹೊಲದಲ್ಲಿ ಹೋಗಿ ಏನಾರ ಮಾಡ್ಕೋಬೇಕಂದ್ರೆ ಅಲ್ಲಿ ಒಂದು ಪ್ರಾಬ್ಲಮ್ ಆಗುತ್ತೆ. ಈಗ ಹೋಗೋದಾದ್ರೆ ಎಲ್ಲಿ ಅನ್ನೋದು ಬಹಳ ಪ್ರಶ್ನೆ ಬರುತ್ತೆ. ಹಾಗಾಗಿ ರಿಸರ್ವ್ಡ್ ಫಾರೆಸ್ಟ್ ಏನ್ ಕಾಯ್ದಿರಿಸಿದ ಅರಣ್ಯ ಅಂತ ಐತಿ, ಅಲ್ಲೇ ಈ ಕಾನೂನಲ್ಲಿ ಅವಕಾಶ ಮಾಡ್ಕೊಡ್ಬೇಕು ಅನ್ನೋದು ಒಂದ್ ವಿಚಾರ.
ಓಕೆ,
ಇನ್ನೊಂದು ವಿಷಯವಾಗಿ ಮಾನ್ಯ ಸಭಾಧ್ಯಕ್ಷರೇ, ನಾನು ಈ ಸಂದರ್ಭದಾಗ ವ್ಯಕ್ತಪಡಿಸ್ಬೇಕಾಗ್ತೈತಿ ಏನಪ್ಪಾ ಅಂದ್ರ, ಒಂದು ಯುನೈಟೆಡ್ ಕಿಂಗ್ಡಮ್ದಾಗ ಉತ್ತಾ ಸ್ಟೇಟ್ ಯೂನಿವರ್ಸಿಟಿ ಅನ್ನುವಂಥದ್ರಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ಸ್ ಎಲ್ಲ ಕೂಡ್ಕೊಂಡು ಒಂದು ರಿಸರ್ಚ್ ಬೇಸ್ ಮಾಡಿದ್ರು ಮಾನ್ಯ ಸಭಾಧ್ಯಕ್ಷರು. ಯಾವ್ಯಾವ ಅರಣ್ಯಗಳದಾಗ ಕುರಿಗಾಯಿಗಳನ್ನ ಮೇಯಿಸೋದ್ರಿಂದ, ಗ್ರೇಸಿಂಗ್ ಮಾಡಿಸ್ಕೊಳ್ಳೋದ್ರಿಂದ ಅದ್ರದ್ದು ಬೆನಿಫಿಟ್ಸ್ ಏನು ಅಂತ ಹೇಳಿ ರಿಸರ್ಚ್ ಮಾಡ್ತಾರೆ ಮಾನ್ಯ ಸಭಾಧ್ಯಕ್ಷರು. ಅದು ಯಾವುದೇ ರೀತಿ ಒಂದು ಸಮುದಾಯಕ್ಕೆ ಅಷ್ಟೇ ಸೀಮಿತ ಅಲ್ಲ. ಆ ಕುರಿಗಾಯಿಗಳು ಅಲ್ಲಿ ಗ್ರೇಸಿಂಗ್ ಮಾಡೋದ್ರಿಂದ ಆ ಫಾರೆಸ್ಟ್ ಡೆವಲಪ್ಮೆಂಟ್ ಯಾವ ರೀತಿ ಆಗುತ್ತೆ, ಎಕೋಸಿಸ್ಟಮ್ ಎಷ್ಟು ಡೆವಲಪ್ ಆಗ್ತೈತಿ, ಇಂಥ ವಿಷಯಗಳನ್ನ ಪ್ರಸ್ತಾಪ ಮಾಡ್ಯಾರ.
ಅದು ಕರೆಕ್ಟ್,
ಹಾಗಾಗಿ ಈ ಕಾನೂನಲ್ಲಿ ಇದಕ್ಕೂ ಸತ ಅರಣ್ಯಗಳು ಅಭಿವೃದ್ಧಿ ಆಗೋದಕ್ಕೂ ಅದನ್ನ ಒಳ್ಳೆ ರೀತಿಯಾಗಿ ನಾವು ಬದಲಾವಣೆ ಮಾಡೋದಕ್ಕೂ ಒಂದು ದೊಡ್ಡ ಅವಕಾಶ ಐತೆ ಮಾನ್ಯ ಸಭಾಧ್ಯಕ್ಷರು.
ಗೊತ್ತಾಯ್ತು.
ಇನ್ನು ಕೊನೆಯದಾಗಿ ಒಂದು ವಿಷಯನ ಗಮನಕ್ಕಿಡ್ಬೇಕು. ಇದ್ರ ಕಾನೂನು ಒಳಗಡೆ ಬಂದೂಕಿನ ಅಂದ್ರೆ ಗನ್ ಲೈಸೆನ್ಸ್ ಗಳನ್ನ ವಿತರಣೆ ಮಾಡುವಂತ ವಿಷಯ ಪ್ರಸ್ತಾಪ ಆಗಿತ್ತು ಮಾನ್ಯ ಸಭಾಧ್ಯಕ್ಷರು ಬಹಳ ಸಲ. ಅದಕ್ಕೆ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ಳೋದು, ಈ ರೀತಿಯಾದಂತ ಕುರಿಗಾಯಿಗಳಿಗೆ ಸ್ವಲ್ಪ ಟ್ರೈನಿಂಗ್ ಅದ್ರ ಕೊಟ್ಟು ಅವ್ರ ಕೆಲಸ ಅವರಿಗೆ ಕಾನೂನು ಚೌಕಟ್ಟಲ್ಲಿ ಬಂದೂಕಿನ ಒಂದು ಲೈಸೆನ್ಸ್ ಅನ್ನ ಏನೋ ವಿತರಣೆ ಮಾಡಿದ್ರೆ ಒಳ್ಳೇದಂತ ಭಾವಿಸ್ತೀವಿ.
ಓಕೆ,
ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ನಿರ್ದೇಶನದ ಮೇಲೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಈಗಾಗಲೇ ಒಂದು ಟ್ರೈನಿಂಗ್ ಮಾಡಿ 200ಕ್ಕಿಂತ ಹೆಚ್ಚು ಕುರಿಗಾಯಿಗಳಿಗೆ ಒಂದು ಲೈಸೆನ್ಸ್ ಕೊಡುವಂತ ಕೆಲಸ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊಂತೇನೆ, ಈ ಒಂದು ಕಾನೂನಲ್ಲಿ ಅವರಿಗೆ ಬಂದೂಕಿನ ಅವಕಾಶವನ್ನ ಮಾಡಿಕೊಡ್ಬೇಕಂತ ಈ ಸಂದರ್ಭ ಕೇಳ್ಕೊಂಡು ಮತ್ತೊಮ್ಮೆ ಈ ಕಾನೂನು ತಂದಿದ್ದಕ್ಕಾಗಿ ಇಡೀ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ ಮಾನ್ಯ ಸಭಾಧ್ಯಕ್ಷರು. ನಮಸ್ಕಾರ.
ಸನ್ಮಾನ್ಯ ಅಧ್ಯಕ್ಷರೇ, ಏನಿವತ್ತ
ಸನ್ಮಾನ್ಯ ಅಧ್ಯಕ್ಷರೇ, ಮಾತಾಡ್ತೀಯಾ?
ಆಯ್ತು, ಮಾತಾಡಿ. ಪ್ರತಿಪಕ್ಷ ನಾಯಕರು.
ಮಾತಾಡಿ.
ಕುರಿಗಾಯರ ಮೇಲೆ ತಂದಂತ ಬಿಲ್ಲನ್ನು ನಾನು ಸ್ವಾಗತ ಮಾಡ್ಕೊಂತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಇವತ್ತು ಏನ್ ನಮ್ಮ ಪಶುಸಂಗೋಪನಾ ಇಲಾಖೆ ಸಚಿವರು ಇವತ್ತು ತಂದಿದ್ದಾರೆ ಈ ಒಂದು ಬಿಲ್ಲನ್ನ, ಇದು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಈ ಬಿಲ್ಲು ಸುಮಾರು ಒಂದು 15-20 ವರ್ಷ ಹಿಂದ್ಗಡೆನೆ ಬರಬೇಕಾಗಿತ್ತು. ಇದು ಬಹಳ ಲೇಟ್ ಆಗಿ ಈಗ ಬಂದಿದೆ ಅಂದ್ರೆ ಇದು ನಾನು ಸ್ವಾಗತ ಮಾಡ್ಕೊಂತ ಇದೀನಿ.
ಆಯ್ತು, ಈಗ ಬಂತಲ್ಲ, ಈಗ ಮುಂದಕ್ಕೆ ಹೋಗಿ.
ಸನ್ಮಾನ್ಯ ಅಧ್ಯಕ್ಷರೇ, ಕುರಿಗಾಯವರ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇವತ್ತೇನಲ್ಲಿ ಎರೆ ನೆಲ ಅಂತ ಇರ್ತದೆ. ಎರೆ ನೆಲ ಅಂದ್ರೆ ಕಪ್ಪು ಮಣ್ಣು ಇರ್ತಕ್ಕಂಥ ಊರುಗಳಲ್ಲಿ ಕುರಿಗಳು ಮಳೆಗಳು ಬಂದಾಗ ಅವ್ರು ಏನ್ ಮಾಡ್ತಾರ, ಆ ಒಂದು ಎರೆಗಳಲ್ಲಿ ಇದ್ದಂತವ್ರು ರೆಡ್ ಸೈಡ್ ಹೋಗ್ತಾರೆ. ಅಂದ್ರೆ ಗುಡ್ಡಗಾಡು ಪ್ರದೇಶಗಳಿಗೆ ಹೊಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಅಲ್ಲಿ ಹೋದಾಗ ಎಷ್ಟು ತೊಂದರೆ ಕೊಡ್ತಾರ ಫಾರೆಸ್ಟ್ದವ್ರು ಅಂದ್ರೆ, ಈ ಫಾರೆಸ್ಟ್ ಅವರು ನಮ್ಮ ಗಿಡಗಳು ಹಾಳಾಗ್ತಾವ ಅಂತೇಳಿ ಆ ಕುರಿಗಳನ್ನ ಆ ಗುಡ್ಡಗಳಲ್ಲಿ ಬರ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇಲ್ಲ. ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥದ್ದು ಆಗ್ತಾ ಇದೆ. ಇದು ಮೊದಲು ಸರ್ಕಾರದಲ್ಲಿ ಈ ನಿಯಮಗಳನ್ನು ತಿದ್ದುಪಡಿ ಮಾಡಬೇಕು, ಇದು ಒಂದೇದ್ದು. ಸನ್ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಏನಾಗುತ್ತೆ, ಹಟ್ಟಿಗಳಾಗ್ತಾರೆ ಹೋಗಿ ಗಟ್ಟಿ ಗಟ್ಟಿ ಜಮೀನು ಅದು ಭೂಮಿ ಇದ್ದಲ್ಲಿ ಗುಡ್ಡಗಾಡು ಪ್ರದೇಶಗಳಲ್ಲಿ ತಮ್ಮದಾದ ಹಟ್ಟಿಗಳನ್ನ ಹಾಕೊಂತಾರ. ಅಲ್ಲಿ ಕಳ್ಳರು ಏನ್ ಮಾಡಿದ್ದಾರೆ, ಬಹಳಷ್ಟು ಹಟ್ಟಿಗಳಲ್ಲಿ ದಬ್ಬಾಳಿಕೆ ಮಾಡಿ ರಾತ್ರಿಗಳಲ್ಲಿ ಅವರ ಅಲ್ಲಿ ಕುರಿಗಾಯರವ್ರನ್ನ ಕಾಲು ಕೈ ಕಟ್ಟಿ ಹಾಕಿ ಕುರಿಗಳನ್ನ ಕಳುವು ಮಾಡಿದ್ದಾರೆ. ಸುಮಾರು 50-100 ಕುರಿಗಳನ್ನ ಲಾರಿ ಟೆಂಪುಗಳು ತಂದುಗೇಸಿ ರಾತ್ರಿ ರಾತ್ರಿ ಏರ್ಕೊಂಡು ಹೋಗಿ ವ್ಯಾಪಾರ ಮಾಡಿದ್ದಾರೆ. ಬಂದವರು ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ ಇಲಾಖೆಯಲ್ಲಿ ಒಂದು ಕಳುವಿನ ಒಂದು ಕೇಸನ್ನ ಎಷ್ಟೇ ಕಳುವು ಮಾಡಿರ್ಲಿ ಅವರು, 50 ಕುರಿ ಕಳುವು ಮಾಡ್ಲಿ, 100 ಕುರಿ ಕಳುವು ಮಾಡ್ಲಿ, ಅವನಿಗೆ ಒಂದು ಕಳುವಿನ ಕೇಸ್, ಮಾಮೂಲಿ ಕಳುವಿನ ಕೇಸ್ ಹಾಕೊಂಡು ಅದನ್ನು ವಸೂಲಿ ಮಾಡ್ತಕ್ಕಂಥ ಸುಮಾರು ವರ್ಷಗಳಿಂದ ತನ ಅದನ್ನ ಎಳ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಕಠಿಣವಾದ ಕ್ರಮ ಆಗಿಲ್ಲ ಇವತ್ತಿಗೂ ಅವ್ರಿಗೆ, ಯಾರಿಗೂ ಅವರಿಗೆ. ಇದ್ರ ಜೊತೆಯಲ್ಲಿ ಅವರಿಗೆ ಕಠಿಣ ಕ್ರಮ ಆಗ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಕುರಿಗಳು ಕಾಯೋರವಾಗ ಏನು ಕುರಿಗಳನ್ನ ಅದರಲ್ಲ, ಆ ಕುರಿಗಳನ್ನ ಈಗ ಹೆಂಗ ನಾವು ಅನೇಕ ಕೆಲವೊಂದು ಇದರಲ್ಲಿ ನಾವು 307 ಕೇಸು, 302 ಕೇಸು ಅಂತ ಇದೆಯಲ್ಲ, ಈ ಕೇಸಿಗೆ ಹೋಲಿಸ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಕುರಿಗಳ ಮೇಲೆ ನಡೀತಕ್ಕಂಥ ದಬ್ಬಾಳಿಕೆ ಬಹಳ ಅತಿ ಹೆಚ್ಚಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ. ಮಳೆಗಾಲದಿಂದಲ್ಲಿ ಮಳೆ ಒಂದು ಬರೋ ಸಂದರ್ಭದಲ್ಲಿ ಒಂದು ನೂರಾರು 500 ಕುರಿಗಳು ಇರ್ತಾವ. ಆ ಮಳೆ ಹಾನಿಕಲ್ಲು ಬಿದ್ದಾಗ ಅಲ್ಲಿ ನೂರಾರು ಕುರಿಗಳು ಸಾವನ್ನಪ್ತಾವ ಸನ್ಮಾನ್ಯ ಅಧ್ಯಕ್ಷರೇ.
ನಿಮ್ಮ ಸಲಹೆ ಕೊಡಿ ಈಗ.
ಸರ್ಕಾರ ಕೊಡ್ತಕ್ಕಂಥ ಸವಲತ್ತು ಅದನ್ನ ಹೇಳ್ತಾ ಇದೀನಿ ಅಧ್ಯಕ್ಷರೇ, ಅದನ್ನ ಸಲಹೆ ಕೊಡ್ತಾ ಇದೀನಿ. ಅಲ್ಲಿ ಆಗ್ತಕ್ಕಂಥ ಸರ್ಕಾರ ಕೊಡ್ತಕ್ಕಂಥದ್ದು 2,000, 3,000, 5,000 ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಆಗಿರ್ತದೆ. ಆ ಕುರಿ ಇರ್ತಕ್ಕಂಥದ್ದು 25ರಿಂದ 30 ಕೆಜಿ, 40 ಕೆಜಿ ಕುರಿ ಇರುತ್ತೆ. ಆ ಕುರಿ ಸತ್ತ ಕುರಿಗಾಯವನಿಗೆ 5,000, 6,000 ಕೊಟ್ರೆ ಏನಾಗ್ತದೆ ಸ್ವಾಮಿ? ಮಿನಿಮಮ್ ಒಂದು 15,000 ರೂಪಾಯಿ ಆದ್ರೂ ಒಂದು ಪರಿಹಾರ ಕೊಡ್ಬೇಕಲ್ಲ ಒಂದು ಕುರಿಯಿಂದ, ಒಂದು ಕುರಿ ಸತ್ರೆ. ಆ ಸರ್ಕಾರ ಇದ್ರ ಬಗ್ಗೆ ತೀರ್ಮಾನ ತಗೋಬೇಕು ಸನ್ಮಾನ್ಯ ಅಧ್ಯಕ್ಷರೇ. ಏನು ಆಣೆಕಲ್ಲಿಗೆ ಸಾಯ್ತಕ್ಕಂಥವಾಗ್ಲಿ, ಕಾಲು ಬೆಂದು ಸಾಯ್ತಕ್ಕಂಥ ಕುರಿಗಳಿಗೆ ಒಂದು 15,000 ರೂಪಾಯಿ ಆದ್ರೂ ಒಂದು ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿಕೊಂಡು, ಇವತ್ತು ಇದ್ರ ಜೊತೆಯಲ್ಲಿ ಏನ್ ಇವತ್ತು ಕುರಿ ಕಳ್ಳರು ಹೇಳಿದಿನಲ್ಲ, ಅದ್ರ ಮೇಲೆ ಕಠಿಣ ಕ್ರಮವನ್ನು ಆಗ್ತಕ್ಕಂಥದ್ದಾಗಬೇಕು.
ಓಕೆ, ಇದು ಬಿಲ್ಲಲ್ಲಿದೆಯಾ?
ಗುಡ್ಡಗಾಡು ಪ್ರದೇಶದಲ್ಲಿ ಫಾರೆಸ್ಟ್ ಒಂದು ತಾವು ಕಾನೂನು ಮಾಡಬೇಕು. ಫಾರೆಸ್ಟ್ ಇಲಾಖೆ ಯಾವ ಕಾರಣಕ್ಕೂ ಕುರಿಗಾಯಿಯವರಿಗೆ ಕಾನೂನು ಮಾಡಬೇಕು ಅದರಲ್ಲಿ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ವ್ಯವಸ್ಥೆ ಆಗಬಾರ್ದು. ಖಂಡಿತವಾಗಿ ಅವರಿಗೆ ಇದೆಲ್ಲ ಅವಕಾಶ ಮಾಡಿ ಕೊಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ನಾನು ಸಣ್ಣ ಸಲಹೆಯನ್ನು ಕೊಡ್ತಾ ಇದ್ದೀನಿ. ಸನ್ಮಾನ್ಯ ಅಧ್ಯಕ್ಷರೇ, ಸಚಿವರಿಗೆ ಒಂದು ಕಾನೂನನ್ನು ಬಹಳ ತಂದಿರತಕ್ಕ ಅವರಿಗೆ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ.
ಓಕೆ, ಈಗ ಪ್ರಶ್ನೆ ಜಿ ಟಿ ಪಾಟೀಲ್ ಮಾತಾಡ್ತಾರಂತೆ, ಅವ್ರು ಮಾತಾಡ್ಲಾ?
ಸನ್ಮಾನ್ಯ ಅಧ್ಯಕ್ಷರೇ,
ಜಿ ಟಿ ಪಾಟೀಲ್ ಅಲ್ಲಿ ಮಾತಾಡ್ತಾರೆ.
ಒಂದ್ ನಿಮಿಷ
ನಾನು ಆವಾಗಿಂದ ಎರಡು ಸರಿ ಎದ್ದು ಮೂರನೇ ಸರಿ ಯಾಕೆ?
ಅಲ್ಲ, ನೀವು ಅಲ್ಲಿ ಕೂತ್ಕೊಂಡ್ರಿ, ಅಲ್ಲಿ ಕೂತ್ಕೊಳ್ತೀವಿ.
ಅಶೋಕ್ ಸಾಹೇಬ್ರೆ, ಒಂದ್ ನಿಮಿಷ ಅವಕಾಶ ಕೊಡಿ, ಮುಗಿಸ್ತೀನಿ ಮಾತು.
ಆಯ್ತು ಪತ್ತೆ
ಸನ್ಮಾನ್ಯ ಅಧ್ಯಕ್ಷರೇ, ನನ್ನ ಕ್ಷೇತ್ರದೊಂದು ವಿಶೇಷವಾದಂತಹ ಸಮಸ್ಯೆ.
ಹೇಳ್ಬಿಟ್ಟಿರ್ತೀನಿ.
ನಮ್ಮ ಕ್ಷೇತ್ರ, ನನ್ನ ಬೀಳಗಿ ತಾಲೂಕಿನೊಳಗನ 30,000 ಎಕರೆ ರಿಸರ್ವ್ಡ್ ಫಾರೆಸ್ಟ್ ಇದೆ. ವಿಶೇಷ ಸಮಸ್ಯೆ ಏನಂದ್ರೆ ಅಲ್ಲಿ ಚಿಂಕಾರ ವನ್ಯಧಾಮ ಆಗಿದೆ ಅಲ್ಲಿ. ಅದಕ್ಕೆ ನಮ್ಮಲ್ಲಿ ಅಲೆ ಕುರಿಮಾರಿಗಳಿಲ್ಲ. ಹೆಚ್ಚಿನ ಸಂಖ್ಯೆಯೊಳಗ ಜನಸಂಖ್ಯೆನೂ ಇರ್ಬೋದು, ಕುರಿಗಳಿರ್ಬೋದು, ನನ್ನ ಕ್ಷೇತ್ರದೊಳಗ ನನ್ನ ತಾಲೂಕಿನೊಳಗೆ ಅದಾವ. ಅದಕ್ಕೆ ನಾನು ಈ ಸಂದರ್ಭದೊಳಗೆ ನಿಮ್ಮ ಮುಖಾಂತರ ಈ ಅಮೆಂಡ್ಮೆಂಟ್ನೊಳಗೆ ಸೇರಿಸಲಿಕ್ಕೆ ಒತ್ತಾಯ ಮಾಡ್ತೀನಿ. ರೂಲ್ಸ್ ಅರ ಮಾಡ್ರಿ, ಅವ್ರಿಗೆ ಬಫರ್ ಝೋನು, ನೀವು ಯಾವುದು ರಿಸರ್ವ್ ಫಾರೆಸ್ಟ್ ಇದೆ ಅದರೊಳಗೆ ಅಲ್ಲಿ ಯಾವುದೋ ಕುರಿಗಾರಾಗಲಿ ಕುರಿ ಆಗಲಿ ದನಗಳಲ್ಲಿ ಹೋಗಬಾರ್ದು ಅನ್ನೋದಕ್ಕೆ ನಾನು ಒಪ್ಕೋತೀನಿ. ಆದರೆ ಬಫರ್ ಝೋನ್ ನೀವು ಆ 30,000 ಎಕರೆ ಅರಣ್ಯದಲ್ಲಿ ಬಫರ್ ಝೋನ್ ಮಾಡಿಕೊಟ್ರೆ ಅಂದ್ರೆ ಯಾವುದೂ ಸಮಸ್ಯೆ ಇರುವುದಿಲ್ಲ. ಅದಕ್ಕೆ ದಯಮಾಡಿ ಇದು ಆಗಲೇಬೇಕನ್ನುವಂತ ಒತ್ತಾಯ ಮಾಡ್ತೀನಿ.
ಓಕೆ, ಪ್ರತಿಭಾ ನಾಯಕರು
ಏನ್ನ ಸನ್ಮಾನ್ಯ ಅಧ್ಯಕ್ಷರೇ, ಈ ಅಲೆಮಾರಿ ಕುರಿಗಾಯಿಗಳ ಕ್ಷೇಮಾಭಿವೃದ್ಧಿ ಕ್ರಮದ ಬಗ್ಗೆ ಬಿಲ್ಲನ್ನು ತಂದಿದ್ದಾರೆ. ಬಿಲ್ ಒಳ್ಳೇದೆ, ಆದ್ರೆ ಎಕ್ಸ್ಪ್ಲೈನ್ ಮಾಡೋ ಒಳ್ಳೆ ಬಿಲ್ನ ಎಕ್ಸ್ಪ್ಲೈನ್ ಮಾಡಕ್ ಆಗ್ತಾ ಇಲ್ಲ ಅವ್ರಿಗೆ.
ಅದೇ ಹೇಗೆ
ಹಾ,
ಅಲ್ಲ, ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದು ಒಂದು ಸಣ್ಣ ಭಾಗ ನಮ್ಮ ವೆಂಕಟೇಶ್ ಅವರು. ಆದ್ರೆ ಪರಿಪೂರ್ಣವಾಗಿ ಬಿಲ್ಲ ಎಷ್ಟು ವಿಚಾರಗಳಿದಾವೆ ಅಷ್ಟು ವಿಚಾರಗಳನ್ನ ಅಲ್ಲ ಅಷ್ಟು ವಿಚಾರಗಳನ್ನ ಎಕ್ಸ್ಪ್ಲೇನ್ ಮಾಡುವಂಥದ್ದು ಮಾಡ್ಲಿಲ್ಲ ಅನ್ನುವಂಥದ್ದು ಇದೆ.
ಆಯ್ತು, ಪ್ರತಿಪಕ್ಷ ಅವ್ರು ಮಾತಾಡ್ತಾರೆ. ಅದಕ್ಕೆ ಬಿಲ್ ಕಾಯಿಲೆ ಅಶ್ವಥ್ ಅವರೇ, ಬಿಲ್ಲನ್ನು ಕೈಯಲ್ಲಿ ಕೊಟ್ಟದ್ದು ಯಾಕೆ?
ಚೆನ್ನಾಗಿ ತಂದಿದ್ದೀರಾ, ಎಲ್ಲ ವಿಚಾರಗಳನ್ನ ಹೇಳ್ಬೇಕಿತ್ತು. ಕೊಟ್ಟಿದ್ದೀರಾ, ಕೊಟ್ಟಿರೋ ಮಿನಿಸ್ಟ್ರುಗಳು ಎಕ್ಸ್ಪ್ಲೇನ್ ಮಾಡ್ಬೇಕಲ್ಲ.
ನೋಡಿಕೊಳ್ಳಿಕ್ಕಲ್ಲ. ಆಯ್ತು, ಈಗ ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಇಲಾಖೆ ನಿರ್ವಹಣೆ ಅಲ್ರಿ.
ಅಶ್ವಥ್ ಅವ್ರು ಮಾತಾಡಿ ಮುಗಿಸ್ಲಿ.
ಜಾರ್ಜ್ ಅವ್ರಿಗೆ ನಾನು ಮಾತಾಡಿದ ತಕ್ಷಣ ಜಾರ್ಜ್ ಅವ್ರಿಗೆ ಯಾಕೋ ರೆಸ್ಪಾನ್ಸ್ ಬರುತ್ತೆ.
ಆಯ್ತು ಆಯ್ತು, ಆತ್ಮ ಮಿತ್ರರಂದ್ರೆ ಹಾಗೆ.
ನೋಡಿ ಅವರಿದ್ರು ಇದೇ ಸಮಸ್ಯೆ.
ಇವತ್ತು ಅವ್ರನ್ನ ಬರೀ ಲಿಫ್ಟ್ ಅಲ್ಲೇನೆ ಅರ್ಧ ಗಂಟೆ ತೊಳ್ತಿದ್ದೆ, ಸುಮ್ನೆ ಬಿಟ್ಟಿದೀವಿ ಅದನ್ನ.
ಆಯ್ತು ಆಯ್ತು, ಯಾರನ್ನು ಸುಮ್ಮನೆ ಬಿಡಬೇಡಿ.
ಸುಮ್ನೆ ಅವ್ರು ಯಾವಾಗಿದ್ರು ಅವ್ರ ನೋವು ಅರ್ಥ ಆಗುತ್ತೆ ನನಗೆ,
ಅಲ್ಲ, ಅವರು ಅಶ್ವತ್ಥ ನಾರಾಯಣ ಭಾರಿ ಬುದ್ಧಿವಂತರು, ಎಲ್ಲ
ಆಯ್ತು, ನೀವು
ಅವ್ರ ನೋವು ಅರ್ಥ ಆಗುತ್ತೆ, ಅವ್ರ ಭಾವನೆಗಳು ಅರ್ಥ ಆಗುತ್ತೆ.
ಗ್ರಹಿಕೆ ಮಾಡ್ಕೊಳ್ತಾರೆ.
ಆತ್ಮ ಮಿತ್ರರಿದ್ದೀರಿ.
ನಾನು ವೆಂಕಟೇಶ್ವರಲ್ಲಿ ಕೇಳ್ಕೊಂಡಿದ್ದೆ, ತಪ್ಪು ಕೇಳಿದ್ನ?
ಆಯ್ತು, ಈಗ
ಹೌದು,
ಚೆನ್ನಾಗಿರೋ ಬಿಲ್ ತಂದಿದ್ದೀರಾ, ಪೂರ್ತಿ ಎಕ್ಸ್ಪ್ಲನೇಷನ್ ಮಾಡ್ಲಿಲ್ಲ. ಪೂರ್ತಿ ಎಕ್ಸ್ಪ್ಲೇನ್ ಮಾಡಿದ್ರೆ ಚೆನ್ನಾಗಿರೋದು.
ಬಿಲ್ಲೆ ಕೊಟ್ಟಿದೀವಲ್ಲ ನಿಮಗೆ.
ಹೌದು ಸ್ವಾಮಿ, ಬಿಲ್ ಎಕ್ಸ್ಪ್ಲೇನ್ ಒಬ್ರು ಮಂತ್ರಿ ಪ್ರೆಸೆಂಟ್ ಮಾಡಿದಾಗ ಎಕ್ಸ್ಪ್ಲೇನ್ ಮಾಡ್ಬೇಕಾ ಬೇಡವಾ?
ನಾವೇ ಮಾಡೋಣ ಬಿಡಪ್ಪ, ಅವ್ರು ಮಾಡಿಲ್ಲ ಅಂದ್ರೆ ನಾವೇ ಮಾಡೋಣ ಬಿಡು.
ಆಯ್ತು, ಈಗ
ನಾವು ಸಂಕ್ಷಿಪ್ತವಾಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ನಿಮ್ಗೇನೋ ಡೌಟ್ ಇದ್ರೆ ಕೇಳಿದ್ರೆ ಅವ್ರು
ಸಂಕ್ಷಿಪ್ತವಾಗಿ ಏನು,
ಇವರಿಬ್ಬರನ್ನ ಆಗಲ್ಲ.
ಹೇಳ್ತಾರೆ ಅವರು.
ಅಶ್ವಥ್ ಅವರೇ, ಅಶ್ವಥ್, ಈಗ
ಸಂಕ್ಷಿಪ್ತವಾಗಿ ಏನು
ಅಲ್ಲ,
ನಿಮ್ಗಿಬ್ರು ನಾವೊಂದು ಬಿಲ್ ತರಬೇಕಾಗ್ತದೆ ಇಲ್ಲಿ.
ಅಲ್ಲ, ಅವರೆಲ್ಲ ಅವ್ರ ಇಲಾಖೆದ್
ಮಂತ್ರಿಗೂ ಸಮಾಧಾನ ಹೇಳಿ.
ನೀವೇ ನೀವೇ ಅವರು ಅದನ್ನು ಹೇಳ್ತಿಲ್ಲ.
ಬಿಟ್ಟು ಇನ್ನೆಲ್ಲದಕ್ಕೂ ಹಾಕ್ತಾರೆ.
ನೀವು ಕೂತ್ಕೊಳ್ಳಿ.
ನಿಮ್ ಇಲಾಖೆ ಬಿಟ್ಟು ಇಲ್ಲೆಲ್ಲದಕ್ಕೂ
ಅಶ್ವಥ್ ನಾರಾಯಣ್,
ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದವರು
ಮಾತಾಡ್ತೀರಾ?
ನೋಡಿ, ಶುರುವಾಯ್ತು.
ಹಸುಗಾರಿಕೆ ಮಾಡ್ಲಿಕ್ಕೆ
ಅಶ್ವಥ್ ನಾರಾಯಣ್ ನೀವು ಕೂತ್ಕೊಳ್ಳಿ.
ಏನ್ ಮಾಡ್ಬೇಕು ಹೇಳಿ? ನಾನು ಮಾತಾಡ್ಬಾರ್ದು ಅಂತಲ್ಲ.
ಆಯ್ತು, ಮಂತ್ರಿಗಳೇ,
ಅಧ್ಯಕ್ಷರೇ, ಇಲ್ಲಿ
ಯಾರ ಅವ್ರಿಗ
ಮಂತ್ರಿಗೆ ಅಶ್ವಥ್,
ಒಂದೇ ಸಲ ಕೊಡಿಸ್ತೀನಿ.
ಬಹಳ
ಅಶ್ವಥ್.
ಈಗ ಸದ್ಯಕ್ಕೆ ಸುಧಾಕರ್ ಕೊಡ್ಸ್ಲಿ ಅವ್ರಿಗೆ.
ಬಹಳ ಇಂಪಾರ್ಟೆಂಟ್ ಮಸೂದೆಯನ್ನ ತಂದಿದ್ದಾರೆ. ನಾನು ಸ್ವಾಗತ ಮಾಡ್ತೀನಿ.
ಓಕೆ.
ಅವ್ರ ಬಿಲ್ಲಲ್ಲಿ ಬಹಳ ಉದ್ದೇಶಗಳನ್ನ ಇಟ್ಕೊಂಡಿದ್ದಾರೆ. ಏನು, ಆರೋಗ್ಯ ಸೌಲಭ್ಯ ಕೊಡಬೇಕು, ಆಹಾರ ಭದ್ರತೆ ಕೊಡಬೇಕು, ಈ ತರದೆಲ್ಲ ಹೇಳಿದ್ದಾರೆ. ಅವರು ಅದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಲಿಲ್ಲ. ಅದಕ್ಕೆ ಹೇಳಿದ್ದು ಒಳ್ಳೆ ಬಿಲ್ಲು, ಅದ್ರ ಪರವಾಗಿ ನಾನೇ ವಿರೋಧ ಪಕ್ಷದ ನಾಯಕನಾಗಿ ನಾನೇ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಅದ ಲಸಿಕೆ ಹಾಕುವಂಥದ್ದು, ಜಾನುವಾರುಗಳ ನಷ್ಟದ ಸಂದರ್ಭದಲ್ಲಿ ಅವರಿಗೆ ಪರಿಹಾರ ಕೊಡುವಂಥದ್ದು, ಇದೆಲ್ಲ ಇದೆ ಇದರಲ್ಲಿ. ಬಹಳ ಇಂಪಾರ್ಟೆಂಟ್ ಆಗಿ ಅವರಿಗೆ ಸಿಗಬೇಕಾಗಿರುವಂಥದ್ದು, ಅವ್ರ ಮೇಲೆ ಆಗ್ತಾ ಇರುವಂತ ದೌರ್ಜನ್ಯದ ಬಗ್ಗೆ ಏನ್ ಪನಿಷ್ಮೆಂಟು ಅನ್ನೋದನ್ನ ಮಂತ್ರಿಗಳು ಹೇಳಿದ್ರೆ, ಅಥವಾ ನಾನು ಹಿಂಗೆ ಮಾಡ್ತೀನಿ ಅನ್ನೋದಾದ್ರೂ ಮಂತ್ರಿಗಳು ಹೇಳ್ಬೇಕಾಯ್ತು. ತಮ್ಗೆ ತಮ್ಮ ಕಡೆ ಇಲ್ಲ, ಈಗ ಮಂಗಳೂರು ಕಡೆನೂ ಬರ್ತಾ ಇದಾರೆ ಅವರೆಲ್ಲ. ಬಿಟ್ರೆ ಮನೆ ಬಿಟ್ರೆ ಇನ್ನೊಂದು ವರ್ಷಕ್ಕೆ ಸೇರ್ತಾರೋ ಹೆಂಗೋ ಗೊತ್ತಿಲ್ಲ. ಅವರು ಎಲ್ಲಿ ಟೆಂಟ್ ಅಲ್ಲಿ ಇರ್ತದೋ ಅಲ್ಲಿ ಟೆಂಟ್ ಹಾಕ್ತಾರೆ. ಅವ್ರು ಟೆಂಟ್ ಕೊಡೋ ವ್ಯವಸ್ಥೆನೂ ಇದರಲ್ಲಿ ಏನು ಮೆನ್ಷನ್ ಮಾಡಿಲ್ಲ ವೆಂಕಟೇಶ್ ಅವರೇ. ಅವ್ರಿಗೆ ಮಳೆ ಬಂದಾಗ ಅವ್ರಿಗೆ ಬೇಕಾಗಿರೋದು ಟೆಂಟ್, ಇಂಪಾರ್ಟೆಂಟ್ ಟೆಂಟ್, ಇಮಿಡಿಯೇಟ್ ಆಗಿ ಓಪನ್ ಆಗೋ ತರ ಒಂದು ಟೆಂಟ್ ಕೊಟ್ರೆ ಅವರು ಬದುಕೋದಕ್ಕೆ ಅವಕಾಶ ಆಗ್ತದೆ. ಎರಡನೇದು, ಅವರು ಕೆಲವರೆಲ್ಲ ಹೆಣ್ಣು ಮಕ್ಕಳ ಜೊತೆ ಬರ್ತಾರೆ. ಆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳಾಗಿರುವಂತ ಹತ್ತಾರು ಕೇಸ್ಗಳಿದೆ. ಇದು ನಾರ್ಮಲ್ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವ್ರು ಅಲ್ಲಿ ಮುಗಿಸ್ಕೊಂಡು ಅವ್ರ ಜೀವನ ಅಧ್ಯಕ್ಷರೇ ಅವ್ರು ಹೊಟ್ಟೋಗ್ತಾರೆ ಇನ್ನೊಂದ್ ಕಡೆ. ಅವ್ರಿಗೇನು ಗೊತ್ತಾಗೋದೇ ಇಲ್ಲ, ಪೊಲೀಸ್ ಸ್ಟೇಷನ್ ಗೊತ್ತಿಲ್ಲ, ನ್ಯಾಯಾಲಯ ಗೊತ್ತಿಲ್ಲ, ಏನಿಲ್ಲ. ನೀವು ಕರೆದ ಕೈ ಕಟ್ಕೊಂಡು ಹೋಗಿ ನಿಂತ್ಕೊಂತಾರೆ ಪಾಪ ಅವರು. ನೀವು ಅವ್ರಿಗೆ ಇದರಲ್ಲಿ ಆ ತರ ದೌರ್ಜನ್ಯ ಆದಾಗ ಅವ್ರಿಗೆ ಕಾನೂನು ಸೌಲಭ್ಯಗಳನ್ನ ಏನೇನ್ ಕೊಡ್ತೀರಾ ಅದನ್ನು ಇದರಲ್ಲಿ ಮೆನ್ಷನ್ ಮಾಡ್ಬೇಕಾ? ಇಂಪಾರ್ಟೆಂಟ್ ಇದು. ನೀವು ಅವ್ರಿಗೆ ಬೆನಿಫಿಟ್ ಕೊಡ್ತೀರಾ ಅದಲ್ಲ, ಇದು ಏನೇನು ಅವ್ರಿಗೆ ಶಿಕ್ಷೆ ಏನ್ ಕೊಡ್ತೀರಾ, ಕಾನೂನು ಸೌಲಭ್ಯ ಕೊಡಕ್ಕೆ ಅವ್ರಿಗೆ ಹಣ ಎಷ್ಟು ಕೊಡ್ತೀರಾ, ಲಾಯರ್ನ ನೀವೇ ಫಿಕ್ಸ್ ಮಾಡ್ತೀರಾ, ಇದೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರೆ ಇನ್ನಷ್ಟು ಒಳ್ಳೇದಾಗ್ತಾ ಇತ್ತು. ಅದನ್ನು ಸೇರಿಸಿ ಒಟ್ಟಾರೆ ಈ ಕುರಿಗಾಯಿಗಳಿದಾರಲ್ಲ, ಬಹಳ ದೌರ್ಜನ್ಯಕ್ಕೆ ಒಳಗಾಗ್ದಂಥದ್ದು ಅವರು. ಅವ್ರಿಗೆ ಬಿಲ್ ತಂದಿದ್ದೀರಾ, ಸ್ವಾಗತ ಮಾಡ್ತೀನಿ. ಇನ್ನಷ್ಟು ಅವ್ರ ಮೇಲೆ ಯಾರು ದೌರ್ಜನ್ಯ ಮಾಡ್ತಾರೆ ಇನ್ನಷ್ಟು ಕಠಿಣ ಕಾನೂನುಗಳನ್ನ ತನ್ನಿ ಅನ್ನೋ ಆಗ್ರಹವನ್ನ ಸೇರ್ತೀನಿ. ಅದನ್ನ ಬಿಲ್ ಇನ್ಶೂರೆನ್ಸ್ ನೀವೇ ಇವಾಗ ಇದರಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ಶೂರೆನ್ಸ್ ಕೊಡ್ತಿರ್ತಾನೆ. ಇದೆ.
ಅವೆಲ್ಲ ಸೇರಿದೆ.
ಪ್ರೀಮಿಯಮು ನೀವೇ ಕಟ್ಬೇಕು.